ಇವತ್ತು ದೇವ್ರಿಗೆ ಒಂದಿಷ್ಟು ಊದ್ಗಡ್ಡಿ ಹಚ್ಚನ ಅಂದ್ರೆ ಮನೆಗೆ ಊದ್ಗಡ್ಡಿನೇ ಇಲ್ಲ. ಖಾಲಿ ಆಗಿದ್ದಾವೆ. ನಿಮ್ಮಲ್ಲಿ ಎಂಬಳಗೆ ಗೊತ್ತಾಗಲ್ವಾ ಯಾತೈತೆ ಯಾತಿಲ್ಲ ಅಂತ ಹೇಳಿ? ನೋಡಿ ತರಬೇಕು, ತಂದು ಇಕ್ಬೇಕು ಎಂಬುದೇ ಗೊತ್ತಾಗಲ್ಲ. ಈ ಪೊದ್ದು ಎಲ್ಗೋದ್ಲು ಊದ್ಗಡ್ಡಿ ತೊತ್ತಾಳೆ ಹೋಗಿ ಅಂಗಡಿಗೆ ಅಂತಂದ್ರೆ. ಜನ ಮತ್ ಮನೆಗಿರಲ್ಲ ಈ ಪಿಳ್ಳೆ ಅಂತೂ ತಿಂತೈತೆ, ಓಡೋಗ್ತೈತಿ ಹುಡುಗರ ಜೊತೆಗೆ ಆಟಾಡಕ್ಕೆ. ಅಯ್ಯೋ, ಅದು ಯಾವಾಗ ಬುದ್ಧಿ ಕಲಿಯುತ್ತೋ ಏನ್ ಕತ್ಯ ಇದು. ಈ ಜನ್ಮದಾಗಂತೂ ಬುದ್ಧಿ ಕಲಿಯಲ್ಲ ಬಿಡು ಇದು. ನೆಲ್ ಬುದ್ಧಿ ಕಲಿಯೋಣಕ್ಕೆ ಕಲಿಯಂಗಿದ್ರೆ ಇಟ್ಟತಿ ಯಾವಾಗ್ಲೂ ಬುದ್ಧಿ ಬರ್ಬೇಕಾಯ್ತು ಅದಕ್ಕೆ.
ಯಮ್ಮ ಯಮ್ಮ, ಯಾಕಮ್ಮ ಹಿಂಗ್ ನಿಂತಿದ್ಯಾ ಕೈಯಾಗೆ ದುಡ್ಡು ಹಿಡ್ಕೊಂಡು? ಹಾ, ನನಗ್ ಕೊಡ್ತೀಯನಮ್ಮ ದೊಡ್ಡ ಯಾತನ ತಿಂಬಕ್ಕೆ?
ಬಿಡ್ತೀನಿ ನೋಡಿ ಇವಾಗ ಯಾವಾಗ್ಲೂ ತಿಂಬದೇ ಚಿಂತೆ ನಿನಗೆ. ತಿಂಬಕ್ ಕೊಡ್ಬೇಕಂತೆ ತಿಂಬಕ್ಕೆ. ಮನೆಗೆ ಊದ್ಗಡ್ಡಿ ಹಚ್ಚಕ್ಕೆ ಊದ್ಗಡ್ಡಿ ಇಲ್ಲ, ಖಾಲಿ ಆಗಿವೆ. ದೇವ್ರ ಪಟ್ಟಕ್ಕೊಂದೆರಡು ಊದ್ಗಡ್ಡಿ ಹಚ್ಚ ನಮ್ದಂದ್ರೆ ಒಂದೇ ಒಂದಿಲ್ಲ. ಹೋಗಿ ಅಂಗಡಿಗೆ ಹೋಗಿ ಊದ್ಗಡ್ಡಿ ತಾಂಬ, ತಕೊಂಡೋಗಿ.
ಹ್ಞೂ ಸರಿ ಕೊಡಮ್ಮ, ತತ್ತೀನಿ. ನೀನ್ ಯಾಕೆ ಹಂಗ ಆಡ್ತೀಯ? ಎಷ್ಟು ರೂಪಾಯಿನ ತರ್ಲಿ? 1 ರೂಪಾಯಿನ ತರ್ಲ, 2 ರೂಪಾಯಿನ ತರ್ಲಾ?
5 ರೂಪಾಯಿಗೆ ಎಷ್ಟು ಬರ್ತಾವ ಅಷ್ಟು ತಗಂಬ. ಇನ್ ಮಿಕ್ಕಿರೋ 5 ರೂಪಾಯಿಗೆ ಎರಡು ನಿಂಬೆಹಣ್ಣು ತಗ.
ಹ್ಞೂ, ಇನ್ ಮಿಕ್ಕಿರೋ ದುಡ್ಡು ಏನಾನ ಮಿಕ್ಕಿದ್ರೆ ನಾನೇ ಆತನ ತಾಂತೀನಿ ಕಣಮ್ಮ.
ಹ್ಞೂ ಸರಿ, ಯಾಂತ ಅಂತೀಯ ನೀನು?
ಯಮ್ಮ ಯಮ್ಮ, ರಸಗುಲ್ಲ ಬರ್ತಾವಲ್ಲ, ರಸಗುಲ್ಲ ತಾಂತೀನಿ ಕಣಮ್ಮ. ಇನ್ ಮಿಕ್ಕಿರೋ ದುಡ್ಡಿಗೆ.
ಹ್ಞೂ ಸರಿ ಆತು, ರಸಗುಲ್ಲ ತಗ, ಏನ ತಗ, ಏನೋ ಒಂದು ನಿನಗೆ ಬೇಕಾಗಿರೋದ. ನಿಂಬೆಹಣ್ಣು ಮತ್ತೆ ಊದ್ಗಡ್ಡಿನ ಮರಿಬೇಡ ಹಂಗ. 5 ರೂಪಾಯಿ ಊದ್ಗಡ್ಡಿ, ಇನ್ನ ಎರಡು ನಿಂಬೆಹಣ್ಣು, ಇನ್ ಮಿಕ್ಕಿರೋದು ನಿನಗೆ ಹಂಗ.
ಹ್ಞೂ ಸರಿ ಅಮ್ಮ, ಆಯ್ತು.
ಏಯ್, ಏನ್ ಹಂಗ ಹೋಗ್ತಾ ಇದೀಯಾ?
ಮತ್ ನೀನೇ ತಾನೇ ಹೇಳಿದ್ದು ಅಂಗಡಿಗೆ ಹೋಗಿ ಊದ್ಗಡ್ಡಿ ನಿಂಬೆಹಣ್ಣು ಕಕ ಅಂತ ತಕಂಬ ಅಂತಾನೆ. ಮತ್ತೆ ಹೋಗ್ತಾ ಇದೀನಿ.
ಸುಮ್ಮನೆ ಹೋಗ್ಬಿಟ್ರೆ ಕೊಟ್ಬಿಡ್ತಾರೆ ಅವ್ರು ಅಂಗಡಿಯವರು. ತಕ ದುಡ್ಡ, ದುಡ್ಡು ಇಸ್ಕೋಬೇಕು ಅಂಬೋದು ಗೊತ್ತಾಗಲ್ವೇ ನಿನ್ಗೆ? ಹಾ, ತಕೊಂಡೋಗು.
ಅಯ್ಯೋ ರಾಮ, ನಾನ್ ಮರ್ತೆ ಬಿಟ್ಟಿದ್ದೆ ಕಣಮ್ಮ ದುಡ್ಡು ಇಸ್ಕೊಂಬದ. ಕೊಡು, ನೀನ್ ಕೊಡ್ಬೇಕು ತಾನೆ, ನಾನು ಮರ್ತ ಹಂಗೆ ಹೋಗ್ತಾ ಇದೀನಿ ಸುಮ್ನೆ.
ತಗ ತಗ, ತಗೊಂಡೋಗು. ಬರೇ ಮರ್ಯಾದೆ ಆತು ನಿಂದು. ಹೋಗು ಜಲ್ದು ತಾಂಬ. ಏಯ್ ಏಯ್, ನಿಂತ್ಕೊ ಇಲ್ಲಿ.
ಅಯ್ಯೋ ಯಮ್ಮ, ದುಡ್ಡು ಇಸ್ಕೊಂಡಿದೀನಿ. ಏನೇನ್ ತರ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹೋಗ್ತೀನಿ ಬಿಡು, ನೀನ್ ಆಗ್ಲಾಗ್ಲ ಹೇಳ್ಬೇಡ, ಅದನ್ ತಕೊಂಬ ಮರಿಬೇಡ, ಇದನ್ ತಕೊಂಬ ಮರಿಬೇಡ ಅಂತ. ನನಗೆ ಗೊತ್ತೈತಿ ಎಲ್ಲಾನ.
ಅದನ್ನ ಹೇಳಕ್ ಕರೀಲಿಲ್ಲ ನಾನು. ಅಲ್ಲಿ ಯಾರ ಅಂಗಡಿಗೆ ಹೋಗ್ತೀಯ ಹೇಳು? ಅವನ ಐದಾನಲ್ಲ ಅವನು, ಅವನು ಯಾವ ಅವನು ಕಾಂತ ಅಂಬನು. ಅವ್ರ ಅಂಗಡಿ ಮಾತ್ರ ಹೋಗ್ಬೇಡ, ಬೇರೆ ಅಂಗಡಿಗೆ ಹೋಗು. ಬೇರೆ ಅಂಗಡಿಗೆ ಹೋಗಿ, ಇನ್ ಬೇರೆ ಯಾರ ಅಂಗಡಿಗಾದ್ರೂ ಹೋಗು, ಅವನ ಅಂಗಡಿ ಮಾತ್ರ ನಾವು ಹೋಗ್ಬೇಡ.
ಯಾಕಮ್ಮ? ಯಮ್ಮ ಯಮ್ಮ, ಅವನು ಕಾಂತಣ್ಣಯ್ಯ ಕಮ್ಮಿ ತಕೊಂಡು ನನಗೆ ಜಾಸ್ತಿ ಕೊಡ್ತಾನೆ ಕಣಮ್ಮ ಅವ್ರ ಅಂಗಡಿಗೆ ಹೋದ್ರೆ. ಬಿಡು ಸುಮ್ಮನಿರು, ಅವ್ರ ಅಂಗಡಿಗೆ ಹೋಗ್ತೀನಿ, ನಿನಗೆ ಗೊತ್ತಾಗಲ್ಲ. ಅವರಾದ್ರೆ ಶಾನೆ ಕೊಡ್ತಾರೆ.
ಏಯ್, ಜಾಸ್ತಿ ಕೊಟ್ಟರು ಅಷ್ಟೇ, ಕಮ್ಮಿ ಕೊಟ್ಟರು ಅಷ್ಟೇ, ಅವನ ಅಂಗಡಿಗೆ ಮಾತ್ರ ಹೋಗ್ಬೇಡ. ಸುಮ್ಮನೆ ಹೋಗು, ನಾನು ಹೇಳ್ದಷ್ಟ ಮಾಡೋದ್ ಕಲ್ತ್ಕ ಹೋಗು, ತಂಬ್ರಾಗ ಹೋಗಿ ಜಲ್ದು.
ಸರಿ ಬಿಡು, ತಗೊಂಬರ್ತೀನಿ. 5 ರೂಪಾಯಿಗೆ ಊದ್ಗಡ್ಡಿ, ಎರಡು ನಿಂಬೆಹಣ್ಣು, ಆಮೇಲೆ ನನಗೆ ರಸಗುಲ್ಲ. ನಿಂಬೆಹಣ್ಣು, ಊದ್ಗಡ್ಡಿ, ನನಗೆ ರಸಗುಲ್ಲ.
ಏನ್ ಪದ್ದು, ಎಲ್ಲಿಗೆ ಹೊರಟಿದ್ಯಾ? ಹಾ, ಅಯ್ಯ ಬಾನಕ್ಕ, ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮಯ್ಯ ಯಾತ ತರ ಕೇಳಿತ್ತು, ಹೋಗ್ತಾ ಇದ್ದೀನಿ ತಾಂಬರಕ್ಕೆ. ನೀನ್ ಎಲ್ಲಿಗೆ ಹೋಗ್ತೀಯ? ನಮ್ದು ಇಲ್ಲೇ ಎಲ್ಲೋ ಹೋಗ್ತಾ ಇದೀವಿ, ಲಕ್ಷ್ಮಿ ಹಾಕಾರ ಮನೆ ಹತ್ರ. ಹಾ, ಅಂಗಡಿಗೆ ಹೋಗ್ತಾ ಇದೀಯಾ? ಏನ್ ತರ್ಲಿಕ್ಕೆ ಹೋಗ್ತಾ ಇದೀಯಾ? ಅಯ್ಯೋ, ನಮ್ಮಮ್ಮ ಏನೋ ಹೇಳ್ತು, ಮರ್ತೆ ಹೋದೆ ಹೋಗತ್ತ. ಅದು ಇದು ಊದ್ಗಡ್ಡಿ, ಆಮೇಲೆ ರಸಗುಲ್ಲ, ಆಮೇಲೆ ಇನ್ನೊಂದು ಯಾವ್ದೋ ಹೇಳ್ತಪ್ಪ ನಮ್ಮ ಅಮ್ಮಯ್ಯ. ಹ್ಞೂ, ಸೋಪ್ ಏನಪ್ಪ, ಸೋಪ್ ತರಕ್ಕೆ ಹೇಳ್ತೇನಪ್ಪ, ನನಗೆ ಮರ್ತೆ ಹೋಗೈತೆ ಹೋಗತ್ತ. ಹ್ಮ್, ನೀನ್ ಮಾತಾಡಿಸ್ತೆ. ಹೋಗು ಹೋಗು ಬಾನಂಟಿ, ನಾನು ತಿರ್ಗಾ ಮರ್ತು ಬಿಡ್ತೀನಿ. ಹೋಗು ನಿನ್ ಮಂತಕ್ಕೆ. ಯಾಕೆ ಮರಿತೀಯ ಪದ್ದು? ಚೆನ್ನಾಗಿ ನೆನ್ಸ್ಕೊಂಡು ಹೋಗು. ಹಾ, ನಿಮ್ಮಮ್ಮ ಹೇಳಿದಾರೆ ತಾನೇ ಏನೇನ್ ತರ್ಬೇಕು ಅಂತ, ಅದೆಲ್ಲನ ಹೇಳ್ಕೊಂಡು ಹೋಗು, ಅವಾಗ ಮರೆಯಲ್ಲ. ಸರಿ ಆಯ್ತು. ಊದ್ಗಡ್ಡಿ, ಸೋಪು, ನನಗೆ ರಸಗುಲ್ಲ ಮಿಕ್ಕಿರೋ ಚಿಲ್ರಕ್ಕೆ. ಹಾ, ಊದ್ಗಡ್ಡಿ, ಸೋಪು, ರಸಗುಲ್ಲ. ಪದ್ದು ಪದ್ದು, ಎಲ್ಲಿಗೆ ಹೋಗ್ತೀಯೇ? ಐ, ನಿಂತಾಗ 10 ರೂಪಾಯಿ ದುಡ್ಡೈತೆ. ಯಾರ್ ಕೊಟ್ರೆ ನಿನಗೆ? ನಮ್ಮಮ್ಮ ಕೊಟ್ಟಿದ್ ಕಣ ಮಂಜ, ನಾನೆಲ್ಲ ಮರ್ತೋಗ್ತೀನಿ, ನೀನ್ ಮಾತಾಡ್ಸ್ಬೇಡ, ಹೋಗು ಸುಮ್ನ. ಹ್ಮ್, ಹೋಗು, ನೀನು ಮಾತಾಡಿಸ್ತೀಯ ನೀನು. ಯಾರ್ ಕೊಟ್ರು ಹೇಳೆ, ಯಾರ್ ತರಕ್ ಹೋಗ್ತಾ ಇದ್ಯಾ ನೀನು? ಹಾ, ಅದು ಯಾತು ಅದೆಂತದ ಹೇಳ್ತು ಕಣಪ್ಪ ನಮ್ಮಮ್ಮಯ್ಯ, ಮರ್ತೆ ಹೋದೆ ಹೋಗತ್ತ. ಏನದು? ಓ, ಎಲೆ ಏನಪ್ಪ, ಎಲೆ ಅಡಿಕೆ. ಆಮೇಲೆ ಯಾತ್ ಹೇಳ್ತು? ಓ, ಯಾತು ಬಟ್ಟೆ ಸೋಪು, ಬಟ್ಟೆ ಸೋಪು. ಆಮೇಲೆ ನನಗೆ ಯಾತನ ತಿನ್ನು ಮಿಕ್ಕಿರೋ ಚಿಲ್ರಕ್ಕೆ ಅಂತ, ನಾನು ಅದಕ್ಕೆ ರಸಗುಲ್ಲ ತಿಂತೀನಿ ಅಂತಂದೆ. ಹ್ಮ್, ಹೋಗು, ನನಗೆಲ್ಲ ಮರ್ತೋಗುತ್ತೆ, ಹೋಗ, ನೀನ್ ಮಾತಾಡ್ಸ್ಬೇಡ. ಅಂಗಡಿಗೆ ಹೋಗೋಟತ್ತಿಗೆ ನನಗೆಲ್ಲ ಮರಿತೈತೆ.
ಅಂಗಡಿಗೆ ಹೋಗ್ತೀಯೇನು? ನಾನು ಬರ್ತೀನಿ ಕಣೆ ಪದ್ದು, ನಿನ್ ಜೊತೆಗೆ ಅಂಗಡಿಗೆ ಬಾ, ಹೋಗೋಣ ಇಬ್ರು ತಾಂಬರನ. ನೀನ್ ಯಾತನ ತಿಂತೀಯಾ, ತಿಂಬಕ್ ತಾಂತೀಯಾ?
ಹ್ಞೂ, ನಮ್ಮಮ್ಮಯ್ಯ ಇದು ಸೋಪು, ಆಮೇಲೆ ಎಲೆ ಅಡಿಕೆ ತಕೊಂಡು ಮಿಕ್ಕಿರೋದು ಚಿಲ್ಲರೆ ಉಳ್ದಾಗ ಅದ್ರಾಗ ಯಾತನ ತಿನ್ನು ಅಂತ ನಾನ್ ರಸಗುಲ್ಲ ತಾಂತೀನಿ ಕಣಪ್ಪ ಕಣಮ್ಮ ಅಂದೆ. ಅದಕ್ಕೆ ಹ್ಞೂ ತಕ ಹೋಗು, ನಿಂಗೆ ಯಾತ್ ಬೇಕು ಅದ್ನ ಅಂತ ಹೇಳೈತಿ. ಹ್ಞೂ ಬಾ, ರಸಗುಲ್ಲ ಎಷ್ಟು ಬರ್ತವೆ ನೋಡೋಣ, ಎರಡು ಬಂದ್ರೆ ನಿನ್ಗೊಂದು ಕೊಡ್ತೀನಿ, ಬಾ ಹೋಗೋಣ ಅಂಗಡಿ ತಕ್ಕಿ. ಸೋಪು, ಆಮೇಲೆ ಎಲೆ ಅಡಿಕೆ, ರಸಗುಲ್ಲ. ಹಾ, ಸೋಪು, ಎಲೆ ಅಡಿಕೆ, ರಸಗುಲ್ಲ. ನಡಿಯ ಮಂಜ ಜಲ್ ಜಲ್ದು, ನನಗೆ ಮರ್ತೋಗ್ತೀನಿ ನಾನು, ತಿರ್ಗ ಅಮ್ಮ ಬೈತೈತೆ. ಬಾರೆ ಪದ್ದು, ನಿಮ್ ಕಾಂತಣ್ಣ ಇರ್ದೆ ಅಂಗಡಿ ಐತಲ್ಲ, ಇಲ್ಲೇ ತಕಮಂತೆ ಬಾ, ನಿಮ್ಮ ಅಮ್ಮ ಏನೇನ್ ಹೇಳುತ್ತೋ ಅದನ್ನೆಲ್ಲನ. ಏ ಬ್ಯಾಡ ಕಣೋ ಮಂಜ, ನಮ್ಮ ಅಮ್ಮಯ್ಯ ಅವ್ರ ಅಂಗಡಿ ಮಾತ್ರ ಹೋಗ್ಬೇಡ, ಬೇರೆ ಅಂಗಡಿ ತಕಂಬ ಅಂತ ಹೇಳೈತಿ. ನಡಿ, ಅಲ್ಲಿ ಬೆಟ್ಟದ ಅಂಗಡಿ ಐತಲ್ಲ, ಆ ಅಜ್ಜರ ಅಂಗಡಿಗೆ ತರಾನ ನಡಿ.
ಹೌದಾ, ಸರಿ ಬಾ. ಏನೇನ್ ತರ ಕೇಳ್ತು?
ಅಯ್ಯೋ, ನನಗೆಲ್ಲ ಮರ್ತೋತು ಕಣೋ ಮಂಜ, ಅಲ್ಲಿಂದ ಹೇಳ್ಕೊಂಡ್ ಬಂದೆ. ಯಪ್ಪ, ಏನ್ ತರಕ್ಕೂ ಹೇಳ್ತು ಅಂಬದೇ ಮರ್ತೋಗಿದೀನಿ ಹೋಗತ್ತ. ಅಯ್ಯೋ ರಾಮ, ಈಗ ಏನ್ ಮಾಡೋದ ಮಂಜ?
<laughs> ನನ್ಗೂ ಹಿಂಗೆ ಆಗ್ತೈತೆ ಕಣೆ ಪದ್ದು. ಮನೆಯಿಂದ ನಾನು ನಮ್ಮಯ್ಯ ಹೇಳಿದ್ದೆಲ್ಲ ಹೇಳ್ಕೊಂಡ್ ಬರ್ತೀನಿ, ಅಂಗಡಿಗೆ ಹೋಗೋ ಒಟ್ಟೊತ್ತಿಗೆ ಮರ್ತೇ ಬಿಡ್ತೀನಿ. ತಿರ್ಗಾ ಹೋಗಿ ತಿರ್ಗಾ ಕೇಳ್ಕೊಂಬಂದ್ ತಾಂಬರ್ತೀನಿ. ನೆನ್ಪಿಸ್ಕೊಳ್ಳಿ. ನೆನ್ಪಾಗ್ಲಿಲ್ಲ ಅಂದ್ರೆ ಹೋಗಿ ನಿಮ್ಮಮ್ಮ ಇನ್ನೊಂದ್ ತಿರ್ಗಾ ಕೇಳ್ಕೊಂಬರೋಗು. ಹ್ಞೂ, ಹೋಗೋ ಮಂಜ, ನಮ್ಮ ಅಮ್ಮ ಬೈತೈತೆ ತಿರ್ಗಾ ಹೋದ್ರೆ. ಹೇಳಿದ್ದೊಂದ ಸಾಮಾನ್ ತರಕ್ ಆಗಲ್ವೇ ಅಂಗಡಿಗೆ ಹೋಗಿ ಮರ್ತು ತಿರ್ಗಾ ಬಂದೇ ಇದೆಯಾ? ಈಗ್ಲೇ ತಡವಾಗೈತೆ, ಪೂಜೆ ಮಾಡ್ಬೇಕು. ಪೂಜೆ ಅಂತಂತು, ಪೂಜೆ ಅಂದ್ರೆ ಇದು ಪೂಜೆ ಮಾಡಕ್ ಏನ್ ಬೇಕು ಹೇಳು? ಕರ್ಪೂರ ಏನಪ್ಪ ತರ ಕೇಳಿದ್ದು ನಮ್ಮ ಅಮ್ಮಯ್ಯ. ಕರ್ಪೂರನೇ ಇರ್ಬೇಕು. ಕರ್ಪೂರನು ಆಮೇಲೆ ಇನ್ನೊಂದ್ ಯಾತೋ ಹೇಳ್ತು ಕಣ, ತೆಂಗಿನಕಾಯಿ ಏನಪ್ಪ. ಹ್ಞೂ ಕಣೆ, ಪೂಜೆ ಅಂದ್ರೆ ತೆಂಗಿನಕಾಯಿ ಒಡೆದು ಕರ್ಪೂರ ಬೆಳಗ್ತಾರಲ್ಲ, ಅದೇ ಇರ್ಬೇಕು ನಿಮ್ಮ ಅಮ್ಮ ಹೇಳಿರೋದು. ಬಾ ಇಲ್ಲೇ ತಕಮನ, ಸುಮ್ನೆ ಇನ್ನೊಂದ್ ಅಂಗಡಿಗೆ ಹೋದ್ರೆ ಇನ್ನ ಮರ್ತೋಗ್ತೀಯ ನೋಡ್ ತಿರ್ಗಾ. ಬಾ ಇಲ್ಲೇ ತಕಮ, ನಿಮ್ ಕಾಂತಣ್ಣರ ಅಂಗಡಿಗೇನೆ. ಸರಿ ಬಿಡು, ಇಲ್ಲೇ ತಮನ. ತಿರ್ಗಾ ಅಜ್ಜನ ಅಂಗಡಿ ಅಲ್ಲೈತೆ, ಅಲ್ಲಿಗೆ ಹೋಗೋಟ ತಿರ್ಗಾ ಮರಿತೀನಿ.
ಏನ್ ಪದ್ದು, ನಮ್ಮ ಅಂಗಡಿಗೆ ಬಂದೇನು? ಏನ್ ತಮಕ್ ಬಂದೆ? ಯಾರು ಹೇಳ್ ಕಳ್ಸಿದ್ದು?
ಅದು ನಮ್ಮ ಅಮ್ಮಯ್ಯ ಇದು ಆಯ್ತು ಕರ್ಪೂರನು ಕಾಯಿ ತಾಂಬರಕ್ಕೆ ಹೇಳೈತೆ ಕಾಂತಣ್ಣಯ್ಯ. ನಿಮ್ಮ ಮನೆಗೆ ಅಲ್ಲ, ನಿಮ್ಮ ಅಂಗಡಿಗೆ ಸಿಗ್ತವೆ ಕರ್ಪೂರನು ಕಾಯಿನು.
ಈ ನಿಮ್ದೆ ತೋಟ ಐತಲ್ಲ ಪದ್ದು, ತೋಟನೇ ಮಸ್ತಾಗೈತೆ, ಕಾಯಿ ತರಕ್ ಕಳಿಸ್ತಾ ನಿಮ್ಮ ಅಮ್ಮಯ್ಯ. ಬೇರೆ ಏನೋ ಇರ್ಬೇಕು ನೋಡು, ನೆನಪ್ಸ್ಕ. ಬೇಕಾದ್ರೆ ಕರ್ಪೂರ ಕೊಡ್ತೀನಿ, ಇನ್ಯಾತನ ಬೇರೆ ದಿನ ನೆನಸ್ಕ. ನಿಮ್ಮ ಮನೆಗೆ ಮಸ್ತ ಕಾಯಿ ಇರ್ತವೆ, ಅಂಗಡಿಗೆ ಯಾಕೆ ಕಳ್ಸುತ್ತೆ ನಿಮ್ಮ ಅಮ್ಮಯ್ಯ ಕಾಯಿ ತರಗು ಅಂತಾನ.
ಹೌದಲ್ವೇ, ಮತ್ತೆ ಯಾವ ತರ ಕೇಳ್ತಪ್ಪ, ನಾನು ಮರ್ತೇ ಹೋಗೈತಿ. ಏನ್ ತರ ಕೇಳ್ತು ನಮ್ಮ ಅಮ್ಮಯ್ಯ? ಆ ಪದ್ದು ಪದ್ದು, ಅರಿಶಿನ ಕುಂಕುಮ ಇರ್ಬೇಕು ಕಣಿ. ದೇವರಿಗೆ ಫೋಟೋಕ್ಕೆ ಬಟ್ಟಿಕ್ಕಕ್ಕೆ ಬಟ್ಟಿರ್ಲಿಲ್ವೇನ, ಖಾಲಿ ಆಗಿತ್ತೇನ, ಅರಿಶಿನ ಕುಂಕುಮ ಹೇಳಿರ್ಬೇಕೇನ. ಅದನ್ನ ತಗೊಂಡೋಗ್ ನಿಮ್ಮ ಮನೆಗೆ ಹೆಂಗು ತೆಂಗಿನಕಾಯಿ ಮಸ್ತಾಗಿರ್ತಾವಲ್ಲ, ಅರಿಶಿನ ಕುಂಕುಮನು ಆಮೇಲೆ ಅದೆಂತದು ಹೇಳಿದ್ದು ಕರ್ಪೂರ, ಅವೆರಡು ತಕೊಂಡೋಗು. ಆಮೇಲೆ ಅದೆಲ್ಲ ತಗೊಂಡು ನಿನ್ಗೆ ಯಾತ ಯಾತ ತಾಂತೀನಿ ಅಂದೆ. ಹೌದಲ್ವೇ, ಅರಿಶಿನ ಕುಂಕುಮ ಆಮೇಲೆ ಕರ್ಪೂರ ತಗೊಂಡು ಇನ್ ಮಿಕ್ಕಿರೋ ಚಿಲ್ರಕ್ಕೆ ನಾನು ಇದನ್ ತಾಂತೀನಿ, ರಸಗುಲ್ಲನ.
ಹೌದಾ, ಸರಿ ಆಯ್ತು ಬಿಡು. ಅರಿಶಿನ ಕುಂಕುಮ ಮತ್ತೆ ಏನು ಕರ್ಪೂರ ಅಲ್ವೇ? ಕೊಡ್ತೀನಿ ಇರು. ನಿನಗೇನ್ ಬೇಕು?
ಮಿಕ್ಕಿರೋ ಚಿಲ್ರಕ್ಕೆ ನನಗೆ ರಸಗುಲ್ಲ ಕೊಡೋ ಏನ.
ಸರಿ ಆಯ್ತು, ಕೊಡ್ತೀನಿ, ಇಲ್ಲೇ ಇರು.
ತಗೊಳ್ಳೋ ಕಾಂತಣ್ಣಯ್ಯ, 10 ರೂಪಾಯಿ ಕೊಟ್ಟೈತೆ ನಮ್ಮಮ್ಮ, ತಕ.
ಹ್ಞೂ ಸರಿ ಆಯ್ತು ಪದ್ದು, ಇಲ್ಲೇ ನಿಂತ್ಕೊಂಡಿರು, ಕೊಡ್ತೀನಿ. ಹ್ಞೂ ತಗಪದ್ದು, ಅರಿಶಿನ ಕುಂಕುಮ ಆಮೇಲೆ ಕರ್ಪೂರ ಮೂರೂ ಸಣ್ಣವು ಪ್ಯಾಕೆಟ್ ಬಂದೇವೆ, ತಗ.
ಹ್ಞೂ ಸರಿ ಕೊಡು. ಮತ್ತೆ ಇನ್ ಮಿಕ್ಕಿರೋದು ಚಿಲ್ಲರೆ ಎಷ್ಟೈತೆ, ಅದಕ್ಕೆ ಎಷ್ಟು ಬರ್ತವೆ ರಸಗುಲ್ಲ?
4 ರಸಗುಲ್ಲ ಬರ್ತವೆ ಅಷ್ಟೇ ಉಳಿದಿರೋದು ಚಿಲ್ರ. ಹಾಂ ಕೊಡ್ಲಾ?
ಹ್ಞೂ ಕೊಡು.
ಆಯ್ತು ಕೊಡ್ತೀನಿ ಇರು. ತಗೋಪದ್ದು, 4 ಇದಾವೆ.
ಹ್ಞೂ ಕೊಡು, ನಾನು ಎರಡು ಮಂಜ ಎರಡು ತಿಂತೀವಿ. ಮಂಜ, ಯಾರ ಅಂಗಡಿ ತಂದೆ ಅಂದ್ರೆ ಏನ್ ಹೇಳೋಣ? ಹಾ, ಅಯ್ಯೋ ಬೆಟ್ಟದ ಅಂಗಡಿಗೆ ಹೋಗಿದ್ದೆ ಕಣೆ ಅಮ್ಮ ಅಂತ ಹೇಳು. ನಿಮ್ಮ ಅಮ್ಮಗೆ ಏನ್ ಗೊತ್ತಾಗುತ್ತೆ? ನಿಮ್ಮ ಅಮ್ಮ ಏನ್ ಬಂದ್ ಕೇಳುತ್ತೆ? ಅವ ಅಣ್ಣ ಅವ ಅಜ್ಜನ ಅಂಗಡಿಗೆ ಹೋಗಿ ಏನ್ ನಮ್ಮ ಪದ್ದು ಬಂದಿದ್ಲೆ ಅಂತಾನ ಏನ್ ಕೇಳಲ್ಲ. ಹಾ ಬಾ, ಏನಾಗಲ್ಲ. ಹ್ಞೂ ಅಲ್ವೇ, ಸರಿ ನಡಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.